Guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನೀವು ಈಗಾಗಲೇ ತಮ್ನೇಲಲ್ಲಿ ನೋಡಿರೋ ಹಾಗೆ ಎನ್ I C foundation ಅಂತೇಳಿ ಒಂದು ಫೌಂಡೇಶನ್ ಬಗ್ಗೆ ನಿಮಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈಗಾಗಲೇ ತಮ್ನೇಲ್ನಲ್ಲಿ ನೋಡಿರೋ ಹಾಗೆ ಲ್ಯಾಪ್ಟಾಪ್ ಆಗಲಿ, Tab ಆಗಲಿ, mobile ಆಗಲಿ ಅಥವಾ ಬ್ಯಾಗನ್ನು ಕೂಡ ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ಪಡ್ಕೋಬೋದು. ಇದು ಗೌರ್ಮೆಂಟ್ ಸರ್ಟಿಫೈ ಆಗಿರುತ್ತೆ, ಯಾವುದೇ ರೀತಿಯಾಗಿ ರಿಸ್ಕ್ ಇರಲ್ಲ. ಸೊ ನಿಮಗೆ ಲೈವಲ್ಲೇ ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿ ನಿಮಗೆ ಏನೇನು ಪ್ರೊಸೀಜರ್ ಇರುತ್ತೆ ಅಂಥೇಳಿ. ಸೊ ಈ ರೀತಿಯಾಗಿ ಎನ್ I C foundation ಅಂತೇಳಿ, ಸೊ ಇದು ಗೌರ್ಮೆಂಟ್ ಸರ್ಟಿಫೈ ಆಗಿದೆ. ಎನ್ I C foundation ಅಂದರೆ ನ್ಯಾಷನಲ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಎಕ್ಸಾಮ್ ಅಂತೇಳಿ ಒಂದು ಅವರು ಪ್ರತಿ ವರ್ಷ ಕೂಡ ಒಂದು ಎಕ್ಸಾಮನ್ನು ಇಡ್ತಾರೆ. ಆ ಒಂದು ಎಕ್ಸಾಮ್ನಲ್ಲಿ ನೀವೇನಾದರೂ ರ್ಯಾಂಕ್ ಫಸ್ಟ್ ಬಂದರೆ ವಿದ್ಯಾರ್ಥಿಗಳಿಗೆ, ಫಸ್ಟ್ ತ್ರೀ ಬಂದಿರುವ ವಿದ್ಯಾರ್ಥಿಗಳಿಗೆ ಮೂರು ಲ್ಯಾಪ್ಟಾಪನ್ನು ಕೊಡ್ತಾರೆ. ಅಂದರೆ ಮೂರು ಜನಕ್ಕೆ ಒಂದೊಂದು ಲ್ಯಾಪ್ಟಾಪನ್ನು ಕೊಡ್ತಾರೆ. ಇನ್ನು ಎರಡನೇದಾಗಿ ರ್ಯಾಂಕ್ ಸೆಕೆಂಡ್ ಬಂದ ವಿದ್ಯಾರ್ಥಿಗಳಿಗೆ ಐದು ಜನರಿಗೆ ಟ್ಯಾಬನ್ನು ಕೊಡ್ತಾರೆ. ಸೊ ರ್ಯಾಂಕ್ ತರ್ಡ್ ಬಂದವರಿಗೆ ಹತ್ತು ಜನರಿಗೆ ಮೊಬೈಲನ್ನ ಕೊಡ್ತಾರೆ. ರ್ಯಾಂಕ್ ಫೋರ್ ಬಂದವರಿಗೆ ನೂರು ಬ್ಯಾಗ್ಸನ್ನು ಕೊಡ್ತಾರೆ. ಅಂದರೆ ನೂರು ಜನಕ್ಕೆ ರ್ಯಾಂಕ್ ಫೋರ್ ಅಂತೇಳಿ ತೆಗಿತಾರೆ. ಅದರಲ್ಲಿ ನೂರು ಬ್ಯಾಗ್ಸನ್ನು ಅವರು ಪ್ರತಿಯೊಬ್ಬರಿಗೂ ಕೂಡ ಕೊಡ್ತಾರೆ. ಸೊ ಇಷ್ಟು ಇದರಿಂದ ನೀವು ಪಡ್ಕೋಬೋದು. ಸೊ ಇದಕ್ಕೆ ಎಲಿಜಿಬಿಲಿಟಿ ಏನೇನಪ್ಪ ಅಂದ್ರೆ, ಎಲಿಜಿಬಿಲಿಟಿ ಏಜ್ ಹತ್ತು ವರ್ಷದಿಂದ ಅರವತ್ತು ವರ್ಷದ ತನಕ ಎಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಸಿಲೆಬಸ್ ಏನಿರ್ತಪ್ಪ ಅಂದರೆ ಎಕ್ಸಾಮ್ದು computer skill and I T ಅಂದರೆ ಟೆಕ್ನಾಲಜಿ ಬಗ್ಗೆ ಇರುತ್ತೆ ಮತ್ತು ಕಂಪ್ಯೂಟರ್ ಸ್ಕಿಲ್ ಬಗ್ಗೆ ಇರುತ್ತೆ. So mode of examination online ಮುಖಾಂತರ ನಿಮಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಸೊ ಲಾಸ್ಟ್ ಡೇಟ್ ಭಾಳಷ್ಟು ದಿನಗಳಿಲ್ಲ, ಸೊ ತರ್ಟಿ ಫಸ್ಟೇ ಇದೆ. ಏನಾದರೂ ಮೂವತ್ತೊಂದು ಮಾರ್ಚ್ ಮುಗಿದ ಮೇಲೂ ಕೂಡ ನೀವು ನೋಡ್ತಿದ್ರೆ ಅಂಥವರು ವೆಬ್ಸೈಟ್ Link ಕೊಟ್ಟಿರ್ತೀನಿ, ಅದರಲ್ಲಿ ನೀವು ಅಪ್ಡೇಟ್ ಆಗಿದೆ ಅಲ್ವಾ ಅಂತೇಳಿ ನೋಡ್ಕೋಬೋದು, ಅಂದರೆ ಎಕ್ಸ್ಟೆಂಡ್ ಆಗಿದೆ ಅಲ್ವಾ ಅಂತೇಳಿ ನೋಡ್ಕೋಬೋದು. ಸೊ ಎಕ್ಸಾಮ್ ಡೇಟ್ ಯಾವಾಗಪ್ಪ ಅಂದರೆ ಸಂಡೇ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ನಿಮ್ಗೆ ಎಕ್ಸಾಮ್ ಇರುತ್ತೆ. ಸೊ ಏನಾದರೂ ನಿಮಗೆ ಮಾಹಿತಿ ಬೇಕಾದರೆ ಸೊ ಈ ನಂಬರ್ ಕೊಟ್ಟಿದ್ದಾರೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿದರೆ ಸೊ ನಿಮಗೂ ಮಾಹಿತಿ ಕೂಡ ಹೇಳ್ತಾರೆ. ಸೊ ಇದನ್ನು ನೀವು ಆರಾಮಾಗಿ ಸುಲಭವಾಗಿ ಮೊಬೈಲ್ನಲ್ಲೂ ಅಪ್ಲೈ ಮಾಡ್ಬೋದು. ಅದು ಹೇಗಂತ ತಿಳಿಸ್ಕೊಡ್ತೀನಿ ನೋಡಿ. ಎಕ್ಸಾಮ್ ಫೀ ಅಂತೇಳಿ ಎರಡು ನೂರ ಐವತ್ತು ರೂಪಾಯಿ ಪೇಮೆಂಟನ್ನು ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ನೀವು ಜಾಯಿನ್ ಅನ್ನೋ ಆಪ್ಷನ್ ಇದೆ ನೋಡಿ, ಅದು ಜಾಯಿನ್ ಅಂತ ಕೊಟ್ಟ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇದನ್ನು ಎಲ್ಲ ರೀತಿಯಾಗಿ ಫಿಲ್ ಮಾಡಿ ಮೊದಲಕ್ಕೆ ನೆಕ್ಸ್ಟ್ ಅಂತ ಕೊಟ್ಟರೆ ಅದನ್ನು ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ನಿಮ್ಮ ಸ್ಟೇಟನ್ನು ಕೇಳುತ್ತೆ, ಆನಂತರ ಡಿಸ್ಟಿಕ್ ಕೇಳುತ್ತೆ, ತಾಲೂಕನ್ನು ಕೇಳುತ್ತೆ, ಹೌಸ್ ನಂಬರ್ ಕೇಳುತ್ತೆ, ಸೊ ಏರಿಯಾ ಕೋಡು ಮತ್ತು ಪಿನ್ ಕೋಡು ಅಂತ ಕೇಳುತ್ತೆ, ಸೊ ಹೈಯೆಸ್ಟ್ ಕರೆಂಟ್ ಕ್ವಾಲಿಫಿಕೇಷನ್ ಅಂತ ಕೇಳುತ್ತೆ. ಸೊ ಅದರಲ್ಲಿ ನೀವು ನಿಮ್ಮದು ಯಾವುದಿರುತ್ತೆ ಅದನ್ನು ನೋಡ್ಕೊಂಡು ಹಾಕಿ, ಇದನ್ನೆಲ್ಲ ಹಾಕ್ಕೊಂಡು ನೀವು ಮತ್ತೆ ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಈ ರೀತಿಯಾಗಿ ಪ್ರಿವ್ಯೂ ಆಗುತ್ತೆ. ಇದನ್ನು ಕ್ಲಿಕ್ ಮಾಡಿಕೊಂಡು ಸೊ ಸಬ್ಮಿಟ್ ಅಂತ ಕೊಡಬೇಕು.
ಸೊ ನಾನು ಈಗಾಗಲೇ ರಿಜಿಸ್ಟರ್ ಮಾಡ್ಕೊತಿದ್ದೀನಿ. ಸೊ ಡೈರೆಕ್ಟಾಗಿ ನೀವು ರಿಜಿಸ್ಟರ್ ಆದ ತಕ್ಷಣ ನಿಮಗೆ ಮೊಬೈಲ್ ನಂಬರ್ಗೆ ಒಂದು I D ಬರುತ್ತೆ. ಸೊ ಅವಾಗ ನೀವು ಏನು ಮಾಡಬೇಕಪ್ಪ ಅಂದರೆ, ಇನ್ನು N I C foundation scholarship ಅಂತ ತೆಗೆದು N I C foundation login ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ಲಾಗಿನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡ ತಕ್ಷಣ ಇಲ್ಲಿ ಎನ್ I C foundation ಅಂತ ಇದು ನೋಡಿ, ಇಲ್ಲಿ ಸ್ಕ್ರೋಲ್ ಮಾಡ್ತಿದ್ದೀನಲ್ಲ, login for N I T two thousand twenty four ಅಂತೇಳಿ ಸೆಲೆಕ್ಟ್ ಮಾಡಿ. To two thousand twenty four ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನಿಮಗೆ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಈ ರೀತಿಯಾಗಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಬಂದಿರುತ್ತೆ. ಅದಾದ ತಕ್ಷಣ ನಿಮಗೆ ಸೈನ್ ಇನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇದಕ್ಕೆ ನೀವು ಪೇಮೆಂಟನ್ನು ಮಾಡಬೇಕಾಗುತ್ತೆ. ಇಲ್ಲಿ ಪೇ ಪೇ ಅನ್ನೋ ಆಪ್ಷನ್ ಇದೆ ನೋಡಿ, ಅದರಲ್ಲಿ ಹೋಗಿ ನೀವು ನೀವು ಇದಕ್ಕೆ ಪೇಮೆಂಟ್ ಮಾಡ್ಬೋದು. ಸೊ ಇಲ್ಲಿ ಪೇಮೆಂಟ್ ಮೋಡ್ ಅಂತ ಕೇಳಿದ್ದಾರೆ. Scan with U P I ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಡಿ.
ಪೇ ಅಂತ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಈ ರೀತಿಯಾಗಿ ಸ್ಕ್ಯಾನರ್ ಬರುತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರ್ನ ಫೋನ್ಪೇ ಅಥವಾ ಪೇಟಿಎಮ್ನ U P I D hockey make a payment ಅಂತ ಕೊಡಬೇಕು. ಯು ಪಿ ಐ ಡಿ ಯಾವ್ದು ಕೊಟ್ಟಿರ್ತೀರಿ ಅದೇ ಒಂದು ಆ್ಯಪಿನಿಂದ ಪೇಮೆಂಟನ್ನು ಮಾಡಿ ಈ ಒಂದು ಮೊಬೈಲ್ ನಂಬರ್ಗೆ ನಿಮ್ಮ ಒಂದು ಪೇಮೆಂಟ್ ಆಗಿರುವ ಸ್ಕ್ರೀನ್ಶಾಟನ್ನು ಕಳಿಸಿ ವಾಟ್ಸಾಪ್ ಮುಖಾಂತರ. ಸೊ ನಿಮ್ಮದು ಸಕ್ಸಸ್ಫುಲ್ಲಾಗಿ ಪೇಮೆಂಟ್ ಆಗಿರುತ್ತೆ.
ಇಪ್ಪತ್ತೊಂದು ಏಪ್ರಿಲ್ಗೆ ಎಕ್ಸಾಮ್ ನಡೆಸ್ತಾರೆ. ಸೊ ಈ ರೀತಿಯಾಗಿ ನಿಮಗೆ ಅವರು ಒಂದು ಮೇಲ್ ಕೂಡ ಮಾಡ್ತಾರೆ. ಅಲ್ಲಿ ಇಂಟ್ರೆಸ್ಟ್ ಇದ್ದವರು ಅಪ್ಲೈ ಮಾಡ್ಬೋದು, ಇಂಟ್ರೆಸ್ಟ್ ಇಲ್ಲದೆ ಇದ್ದವರು ಬಿಡ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.